SSLC ಎಕ್ಸಾಮಲ್ಲಿ ನೆಫ್ರಾನ್ ಚಿತ್ರ ಬಿಡಿಸಿ ಭಾಗಗಳನ್ನು ಗುರುತಿಸಿ ವಿವರಿಸಿ ಅಂತ ಕೇಳ್ತಾರೆ 3 ಮಾರ್ಕ್ಸ್ಗೆ. ಓಕೆ, ಬನ್ನಿ, ಈ ಚಿತ್ರನ ಈ ರೀತಿ ಬಿಡಿಸಬೇಕು. ಈಗ ವಿವರಣೆ ತಿಳ್ಕೊಳ್ಳೋಣ. ಓಕೆ, ರೀನಲ್ ಅಪಧಮನಿಯ ಕವಲುಗಳು ತ್ಯಾಜ್ಯಗಳನ್ನು ಹೊಂದಿರೋ ರಕ್ತವನ್ನು ಬಹುಮನನ ಕೋಶಕ್ಕೆ ಸಾಗಿಸುವಂಥ ಕೆಲಸವನ್ನು ಈ ರೀನಲ್ ಅಪಧಮನಿ ಕವಲು ಮಾಡುತ್ತೆ. ಈ ಬಹುಮನನ ಕೋಶ ತ್ಯಾಜ್ಯಗಳನ್ನು ಹೊಂದಿರುವ ರಕ್ತವನ್ನು ರೀನಲ್ ಅಪಧಮನಿಯಿಂದ ಸ್ವೀಕರಿಸುತ್ತೆ. ನೋಡಿ, ನೆಕ್ಸ್ಟು ಗ್ಲಾಮರುಲಸ್. ಇದು ರಕ್ತದಲ್ಲಿರುವ ಸ್ವಲ್ಪ ಪ್ರಮಾಣದ ಗ್ಲೂಕೋಸ್, ಅಮೈನೋ ಆಮ್ಲ, ಲವಣಗಳು, ನೀರು ಹಾಗೂ ತ್ಯಾಜ್ಯಗಳಾದಂತಹ ಯೂರಿಯಾ ಮತ್ತು ಯೂರಿಕ್ ಆಮ್ಲಗಳಂತಹ ನೈಟ್ರೋಜನ್ಯುಕ್ತ ಸಂಯುಕ್ತಗಳನ್ನು ಶೋಧಿಸಿ ನೆಫ್ರಾನ್ನ ಕೊಳವೆಯಾಕಾರ ಭಾಗಕ್ಕೆ ಸಾಗಿಸುತ್ತೆ. ಶೋಧಿಸಿದ ರಕ್ತವನ್ನು ರೀನಲ್ ಅಪಧಮನಿಗೆ ಸಾಗಿಸುವಂಥ ಕೆಲಸವನ್ನು ಈ ಗ್ಲಾಮರುಲಸ್ ಮಾಡುತ್ತೆ. ಶೋಧಿಸಿದಂಥ ರಕ್ತವನ್ನು ರೀನಲ್ ಅಪಧಮನಿಗೆ ಸಾಗಿಸುತ್ತೆ. ನೆಕ್ಸ್ಟು ನೆಫ್ರಾನ್ನ ಕೊಳವೆಯಾಕಾರದ ಭಾಗ ಗ್ಲಾಮರುಲಸ್ನಲ್ಲಿ ಶೋಧಿಸಿದ ಗ್ಲೂಕೋಸ್, ಅಮೈನೋ ಆಮ್ಲ, ಲವಣಗಳು, ನೀರು ಹಾಗೂ ತ್ಯಾಜ್ಯಗಳಾದಂತಹ ಯೂರಿಯಾ ಮತ್ತು ಯೂರಿಕ್ ಆಮ್ಲಗಳಂಥ ನೈಟ್ರೋಜನ್ಯುಕ್ತ ಸಂಯುಕ್ತಗಳನ್ನು ಸಂಗ್ರಾಹಕ ನಾಳದತ್ತ ಸಾಗಿಸುತ್ತೆ ಹಾಗೂ ರೀನಲ್ ಅಪಧಮನಿಯಿಂದ. ನೆಕ್ಸ್ಟ್ ರೀನಲ್ ಅಪಧಮನಿ ಸಂಗ್ರಾಹಕ ನಾಳದ ಸುತ್ತ ಸುತ್ತುವರೆದಿರುತ್ತದೆ. ಸಂಗ್ರಾಹಕ ನಾಳದಲ್ಲಿ ಸಾಗಿಸುತ್ತಿರುವಂಥ ಗ್ಲೂಕೋಸ್, ಅಮೈನೋ ಆಮ್ಲ, ಲವಣಗಳು, ನೀರಿನಂಥ ಕೆಲವು ಆಯ್ದ ಸಂಯುಕ್ತಗಳನ್ನು ಸಾಗಿಸುತ್ತೆ. ನೆಕ್ಸ್ಟು ಲೋಮನಾಳಗಳು ರಕ್ತವನ್ನು ರೀನಲ್ ಅಪಧಮನಿಯ ಕವಲಿಗೆ ಸಾಗಿಸುತ್ತೆ. ಲೋಮನಾಳಗಳು ರಕ್ತವನ್ನು ರೀನಲ್ ಅಪಧಮನಿ ಸಾಗಿಸುತ್ತೆ. ರೀನಲ್ ಅಪಧಮನಿ ಸಂಗ್ರಾಹಕ ನಾಳದ ಸುತ್ತುವರೆದಿರುತ್ತೆ. ಸಂಗ್ರಾಹಕ ನಾಳದಲ್ಲಿ ಸಾಗಿಸುತ್ತಿರುವ ಗ್ಲೂಕೋಸ್, ಅಮೈನೋ ಆಮ್ಲ, ಲವಣಗಳು, ನೀರಿನಂತಹ ಕೆಲವು ಆಯ್ದ ಸಂಯುಕ್ತಗಳನ್ನು ಸ್ವಲ್ಪ ಪ್ರಮಾಣದಲ್ಲಿ ಪುನಃ ಹೀರಿಕೊಳ್ಳುವಂಥ ಕೆಲಸವನ್ನು ರೀನಲ್ ಅಪಧಮನಿ ಮಾಡುತ್ತೆ. ನೆಕ್ಸ್ಟ್ ಲೋಮನಾಳಗಳು ರಕ್ತವನ್ನು ರೀನಲ್ ಅಪಧಮನಿಯ ಕವಲಿಗೆ ಸಾಗಿಸುವಂಥ ಕೆಲಸವನ್ನು ಮಾಡುತ್ತೆ ಲೋಮನಾಳಗಳು ಇಂದ. ನೆಕ್ಸ್ಟ್ ರೀನಲ್ ಅಪಧಮನಿಯ ಕವಲು ರಕ್ತವನ್ನು ಅಭಿಧಮನಿಗೆ ಸಾಗಿಸುತ್ತೆ. ರೀನಲ್ ಅಭಿಧಮನಿಯ ಕವಲು ರಕ್ತವನ್ನು ಅಭಿಧಮನಿಗೆ ಸಾಗಿಸುತ್ತೆ. ನೆಕ್ಸ್ಟ್ ಸಂಗ್ರಾಹಕ ನಾಳ ನೆಫ್ರಾನ್ಗಳಿಂದ ಬಂದಂಥ ಮೂತ್ರವನ್ನು ಯೂರಿಯಾ ಮತ್ತು ಯೂರಿಕ್ ಆಮ್ಲಗಳಂಥ ನೈಟ್ರೋಜನ್ಯುಕ್ತ ತ್ಯಾಜ್ಯಗಳು, ಅದನ್ನು ಮೂತ್ರ ಅಂತ ಕರಿತೇವೆ, ಇದನ್ನು ಮೂತ್ರಕೋಶಕ್ಕೆ ಸಾಗಿಸುತ್ತೆ. ಸಂಗ್ರಾಹಕ ನಾಳ ನೆಫ್ರಾನ್ಗಳಿಂದ ಬಂದಂಥ ಮೂತ್ರವನ್ನು ಮೂತ್ರಕೋಶಕ್ಕೆ ಸಾಗಿಸುವಂಥ ಕೆಲಸವನ್ನು ನಿರ್ವಹಿಸುತ್ತೆ. ತದನಂತರ ಸಂಗ್ರಾಹಕ ನಾಳ ನೆಫ್ರಾನ್ಗಳಿಂದ ಬಂದಂಥ ಮೂತ್ರವನ್ನು.